ಹಲೋ ಮಕ್ಕಳೇ, ನಮಸ್ತೆ. ಹಿಂದಿನ ವಿಡಿಯೋ ಸೆಷನ್ನಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯ ಅನ್ನೋ ಪ್ರೆಸೆಂಟೇಷನ್ನ ನಾವು ಭಾಗ ಭಾಗವಾಗಿ ಕಂಪ್ಲೀಟನ್ನು ಮಾಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ LibreOffice Impress ಟೂಲಲ್ಲಿ ಒಂದು ಪ್ರಾಜೆಕ್ಟ್ನ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನ ನೋಡೋಣ. ಮೊದಲು ನಾವು ಶೋ ಅಪ್ಲಿಕೇಶನ್ನ ಓಪನ್ ಮಾಡಿ ಇದರಲ್ಲಿ LibreOffice Impress ಅಂತ ಟೈಪ್ ಮಾಡಿದಾಗ ಇಲ್ಲಿ ಇಂಪ್ರೆಸ್ ಅಂತ ಕಾಣಿಸ್ತಾ ಇದೆ. ಇದನ್ನು ಓಪನ್ ಮಾಡಿದಾಗ ಈ ರೀತಿಯಾಗಿ ನಿಮಗೆ ಒಂದು ಯೂಸರ್ ಇಂಟರ್ಫೇಸ್ ಕಾಣಿಸುತ್ತೆ. ಇವಾಗ ನಾನು ಫೈಲಲ್ಲಿ ಹೋಗಿ ಓಪನ್ ಅಂತ ಓಪನ್ ಮಾಡಿ ಇಲ್ಲಿ ಡೆಸ್ಕ್ಟಾಪಲ್ಲಿ ಹೋಗಿ ILP ಕಂಟೆಂಟ್ಸ್ನ ಓಪನ್ ಮಾಡಿ, ILP ICT ಟೂಲ್ಸ್ನ ಓಪನ್ ಮಾಡಿ, ಇಲ್ಲಿ ಇಂಪ್ರೆಸ್ ಅನ್ನೋದನ್ನ ಓಪನ್ ಮಾಡಿ ಇಲ್ಲಿ ನೋಡ್ಬೋದು ಪ್ರಾಜೆಕ್ಟ್ ಇಂಗ್ಲೀಷ್ ಅಂತ ಇದೆ. ಈ ಪ್ರಾಜೆಕ್ಟ್ನ ನಾನು ಇಲ್ಲಿ ಕ್ಲಿಕ್ ಮಾಡಿ ಓಪನ್ ಅಂತ ಕೊಟ್ಟರೆ ನೋಡ್ಬೋದು ಮಕ್ಕಳೇ, ಇಲ್ಲೊಂದು ಪ್ರೆಸೆಂಟೇಷನ್ ನಿಮಗೆ ಕಾಣಿಸ್ತಾ ಇದೆ. ಇದು ನಾನು ಮಾಡರ್ನ್ ಪಿರಿಯಾಡಿಕ್ ಟೇಬಲ್ ಅಂತ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದಿರಲ್ಲ ಮಕ್ಕಳೇ, ಇದನ್ನು ನಾವು ಪಿರಿಯಾಡಿಕ್ ಟೇಬಲ್ ಅಂತ ಕರಿತೀವಿ. ಕನ್ನಡದಲ್ಲಿ ಆವರ್ತಕ ಕೋಷ್ಟಕಗಳು ಅಂತ ಕರಿತೀರ. ಎರಡನೇ ಸ್ಲೈಡಲ್ಲಿ ನೋಡ್ತಾ ಇದ್ದೀರಾ ಮಕ್ಕಳೇ, ಟೈಟಲ್ ಬಂದುಬಿಟ್ಟು ನಾನು ಮಾಡರ್ನ್ ಪಿರಿಯಾಡಿಕ್ ಟೇಬಲ್ ಅಂತ ಹಾಕಿದ್ದೀನಿ. ಮೊದಲನೇ ಲೈನ್ನ ನಾನು ಫಾಂಟ್ ಸ್ಟೈಲ್ನ ಚೇಂಜ್ ಮಾಡಿದ್ದೀನಿ. ಎರಡನೇದರಲ್ಲಿ ಫಾಂಟ್ ಸೈಜ್ನ ನಾನು ಜಾಸ್ತಿ ಮಾಡಿದ್ದೀನಿ. ಮೂರನೇದರಲ್ಲಿ ಫಾಂಟ್ ಬೋಲ್ಡ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇಲ್ಲೇನು ಮಾಡಿದ್ದೀನಿ ನಾನು, ಮೇಲ್ಗಡೆ 3 ಪಾಯಿಂಟ್ಸ್ಗೆ ನಾನು ಬುಲೆಟ್ಸ್ನ ಯೂಸ್ ಮಾಡಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ 2 ಪಾಯಿಂಟ್ಸ್ಗೆ ನಾನು ನಂಬರ್ ಬುಲೆಟ್ಸ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ 2 ಟೈಪ್ಸ್ ಯಾವ್ಯಾವ ಬರುತ್ತೆ ಅಂದರೆ, ಒಂದು ನ್ಯಾಚುರಲ್ ಎಲಿಮೆಂಟ್ಸ್ ಅಂತ ಇದೆ, ಒಂದು ಆರ್ಟಿಫಿಷಿಯಲ್ ಎಲಿಮೆಂಟ್ಸ್ ಅಂತ ಇದೆ ಮಕ್ಕಳೇ. ಇಲ್ಲಿ ಕೆಳಗಡೆ ನೋಡ್ಬೋದು, ನಾನು ಹೈಲೈಟರ್ ಯೂಸ್ ಮಾಡಿ ಅದರಲ್ಲಿ ಕಲರ್ಸ್ನ ಯಾವ ರೀತಿ ಚೇಂಜ್ ಮಾಡೋದು ಮತ್ತು ನಾನು ಇಟ್ಯಾಲಿಕಲ್ಲಿ ಯಾವ ರೀತಿ ಬರಿಬೋದು ಅಂತ ಇದರಲ್ಲಿ ಬರೆದಿದ್ದೀನಿ ಮಕ್ಕಳೇ. ನೆಕ್ಸ್ಟ್ ಸ್ಲೈಡಲ್ಲಿ ಬಂದುಬಿಟ್ಟು ಮೂರನೇ ಸ್ಲೈಡಲ್ಲಿ ಏನಿದೆ ಅಂತ ಅಂದರೆ, ಪಿರಿಯಾಡಿಕ್ ಟೇಬಲ್ನ ಶೇಪ್ಸ್ ಬಳಸ್ಕೊಂಡು ಯಾವ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಿ ಅಂತ ನೋಡ್ಬೋದು. ಇಲ್ಲಿ ಒಂದು ಪಿರಿಯಾಡಿಕ್ ಟೇಬಲ್ ಅಂತ ಓವಲ್ನ ಸೆಲೆಕ್ಟ್ ಮಾಡಿದ್ದೀನಿ, 2 ರೆಕ್ಟ್ಯಾಂಗಲ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಸ್ಲೈಡಲ್ಲಿ ನಾವೇನು ಮಾಡಿದ್ದೀವಿ, ಟೇಬಲ್ನ ಹಾಕಿದ್ದೀವಿ. ಟೇಬಲಲ್ಲಿ ಏನಿದೆ, ಒಂದು ಮಾಡರ್ನ್ ಪಿರಿಯಾಡಿಕ್ ಟೇಬಲ್ ಅಂತ ಇದೆ. ಇದರಲ್ಲಿ ಕೆಳಗಡೆ 2 ಎಲಿಮೆಂಟ್ಸ್ ಇದ್ದಾವೆ, ನ್ಯಾಚುರಲ್ ಎಲಿಮೆಂಟ್ಸ್ 92 ಇದ್ದಾವೆ, ಅದೇ ಆರ್ಟಿಫಿಷಿಯಲ್ ಎಲಿಮೆಂಟ್ಸ್ ಅಂತ ಬಂದು 26 ಇದ್ದಾವೆ. ಅದೇ ರೀತಿಯಾಗಿ ಅದನ್ನು ಬಳಸ್ಕೊಂಡು ಈ ಟೇಬಲ್ನ ಮೇಲ್ಗಡೆ ಇರೋ ಟೇಬಲ್ನ ಉಪಯೋಗಿಸ್ಕೊಂಡು ನಾನೊಂದು ಚಾರ್ಟ್ಸ್ನ ಮಾಡಿದ್ದೀನಿ. ಇದನ್ನು ಬಾರ್ ಚಾರ್ಟ್ ಅಂತ ಹೇಳ್ತೀವಿ, ಕರೆಕ್ಟ್ ಅಲ್ವಾ ಮಕ್ಕಳೇ? ನೆಕ್ಸ್ಟ್ ಬಂದು ಪಿರಿಯಾಡಿಕ್ ಟೇಬಲನ್ನು ನಾನು ಪೈ ಚಾರ್ಟಲ್ಲೂ ಕೂಡ ತೋರಿಸಿದ್ದೀನಿ ಯಾವ ರೀತಿಯಾಗಿದೆ ಅಂತ. ಈ ಬ್ಲೂ ಅಲ್ಲಿ ಕಾಣಿಸ್ತಾ ಇರೋದು ನ್ಯಾಚುರಲ್ ಎಲಿಮೆಂಟ್ಸು, ಅದೇ ರೀತಿಯಾಗಿ ಇಲ್ಲೇನು ಆರೆಂಜಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು ಆರ್ಟಿಫಿಷಿಯಲ್ ಎಲಿಮೆಂಟ್ಸ್ ಅಂತ. ನೆಕ್ಸ್ಟ್ ಬಂದು thank you slide. ಇದನ್ನು ನಾವು ಸ್ಲೈಡ್ ಶೋ ಅಲ್ಲಿ ನೋಡಿದಾಗ ಫ್ರಮ್ ಫಸ್ಟ್ ಸ್ಲೈಡ್ ಅಂತ ಹಾಕ್ತೀನಿ. ಇಲ್ಲಿ ನೋಡಬಹುದು, ನಾನು ಇದಕ್ಕೆ ಟ್ರಾನ್ಸಿಷನ್ನು ಹಾಕಿದ್ದೀನಿ ಮತ್ತು ಆ್ಯನಿಮೇಷನ್ ಕೂಡ ಮಾಡಿದ್ದೀನಿ.
ನೆಕ್ಸ್ಟ್ ಅಲ್ಲಿ ನೋಡ್ಬೋದು ಮಾಡರ್ನ್ ಪಿರಿಯಾಡಿಕ್ ಟೇಬಲ್ ಅಂತ ಇದೆ. ಇಲ್ಲಿ ನಾನು ಫಾಂಟ್ಗಳಿಗೆ ಟೆಕ್ಸ್ಟ್ ಆ್ಯನಿಮೇಷನ್ನ ಹಾಕಿದ್ದೀನಿ. ನೆಕ್ಸ್ಟ್ ಇದು ಇಲ್ಲಿ ನೋಡ್ಬೋದು ಶೇಪ್ಸ್ಗಳಿಗೂ ಕೂಡ ನಾನು ಆ್ಯನಿಮೇಷನ್ಸ್ನ ಎಫೆಕ್ಟ್ನ ಹಾಕಿದ್ದೀನಿ. ಅದೇ ರೀತಿಯಾಗಿ ಟೇಬಲ್ಲು, ಅದೇ ರೀತಿಯಾಗಿ ಗ್ರಾಫ್ಗೆ ನಾನಿಲ್ಲಿ ಕೀಬೋರ್ಡಲ್ಲಿರೋ ಆ್ಯರೋ ಕೀನ ಪ್ರೆಸ್ ಮಾಡ್ದಂಗೆ ನೆಕ್ಸ್ಟ್ ಸ್ಲೈಡ್ಗಳು ಬರ್ತಾ ಇದ್ದಾವೆ ಮಕ್ಕಳೇ. ಇಲ್ಲಿ ನೋಡ್ಬೋದು ನೀವು thank you ಸ್ಲೈಡ್ನ ಕೂಡ ನಾನು ಚೇಂಜ್ ಮಾಡಿದ್ದೀನಲ್ಲ, ಇದನ್ನು ನಾವು ಮಾಸ್ಟರ್ ಸ್ಲೈಡ್ ಅಂತ ಹೇಳ್ತೀವಿ. ಇದೇ ರೀತಿಯಾಗಿ ನೀವು ಒಂದು ಪ್ರೆಸೆಂಟೇಷನ್ನ ಮಾಡೋಕ್ಕೆ ಪ್ರಯತ್ನ ಪಡಬೇಕು ಮಕ್ಕಳೇ. ಧನ್ಯವಾದಗಳು.